ನಮಸ್ಕಾರ, ನಾನು ಶೇರಲಿ ಶೇಖ್, ಜನತಾ ಪರಿವಾರ ಮುಖಂಡ. ಇವತ್ತಿನ ದಿನ ಪತ್ರಿಕಾ ಭವನ್ನಲ್ಲಿ ನಾವು ಪತ್ರಿಕಾಗೋಷ್ಠಿ ಮಾಡಿದ್ದೇವೆ. 28ನೇ ಅಕ್ಟೋಬರಂದು ಮಲ್ಖೇಡ್ ವ್ಯಾಪ್ತಿಯಲ್ಲಿ ಬರುವಂತಹ ಉಡಾ ಬಿ ಗ್ರಾಮದಲ್ಲಿ ಒಬ್ಬ ಚಿಕ್ಕ ಹುಡುಗಿ ಮಮತಾ ಸುಭಾಷ್ ತಳವಾರ್ ಎಂಬ ಹುಡುಗಿ ನೀರು ಸೇವನೆಯಿಂದ ಲೂಸ್ ಮೋಷನ್ ಆಗಿ ಫುಡ್ ಪಾಯ್ಸನ್ ಆಗಿ ತೀರ್ಕೊಂಡಿದ್ದಾಳೆ. ಅದಕ್ಕೋಸ್ಕರ ನಾವು ಇಲ್ಲಿ ಇವತ್ತು ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಮಾಡಿದ್ದೇವೆ. ಆ ಹುಡುಗಿಗೆ ನ್ಯಾಯ ಸಿಗಬೇಕು. ಮತ್ತು ಅದೇ ಮನೆಯಲ್ಲಿ ಇನ್ನೊಬ್ಬ 3 ವರ್ಷದ ಅವರ ತಮ್ಮ ಆದ ಮಮತಾ ತಮ್ಮ ಆದಂಥ ಅವನಿಗೂ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಅಲ್ಲಿ 200ಕ್ಕೂ ಹೆಚ್ಚು ಜನನು ಹಾಸ್ಪಿಟಲ್ನಲ್ಲಿ ಇನ್ನೂವರೆಗೂ ಬೆಡ್ ಮೇಲಿಂದ ಏಳ್ತಾ ಇಲ್ಲ. ಅಲ್ಲಿ ಇರುವಂಥ ಪ್ರಶಾಸನಗೂ ಮತ್ತು ಅಲ್ಲಿ ಬರುವಂಥ ಆಡಳಿತ ಮತ್ತು ನೀರು ಸರಬರಾಜು ಇಲಾಖೆ, ಪರಿಸರ ಮಾಲಿನ್ಯದವರಿಗೂ ನಾವು ಇವತ್ತಿನ ದಿನ ಅವರಿಗೆ ನಾವು ಪತ್ರಿಕಾ ಮುಖಾಂತರ ನಾವು ಎಚ್ಚರಿಕೆ ನೀಡ್ತೇವೆ. ಮುಂಬರುವ ದಿನಗಳಲ್ಲಿ ಅವರಿಗೆ ನ್ಯಾಯ ಒದಗಿಸಿಕೊಡ್ಬೇಕು, ಅಲ್ಲಿ ಇರುವಂಥ ಸೌಲಭ್ಯಗಳನ್ನು ನೀಟಾಗಿ ಕೊಡಬೇಕು. ಇಲ್ಲದಿದ್ದರೆ ಮುಂಬರುವ ದಿನಗಳಲ್ಲಿ ಉಗ್ರ ಹೋರಾಟಗಳನ್ನಾಗುತ್ತೆ. ಅಲ್ಲಿ 28ನೇ ತಾರೀಕು ತೀರ್ಕೊಂಡಿದ್ದು ಯಾವ ಪತ್ರಿಕಾದವರು ಆ ಊರಿನಲ್ಲಿ ಕಾಲಿಡದ ಕಾರಣವಾಗಿ ಜನತಾ ಪರಿವಾರ ಸಂಘಟನೆದವರು ಮೀಡಿಯಾದವರಿಗೆ ಕರ್ಕೊಂಡು ಹೋಗಿ ಅಲ್ಲಿ ಪತ್ರಿಕಾ ಮಾಡಿದ್ದೇವೆ. ಆವಾಗ ಗೊತ್ತಾಯಿತು ಅಲ್ಲಿ ಯಾರೂ ಪತ್ರಿಕಾದವರಿಗೆ ಬರಲು ಅವಕಾಶ ನೀಡ್ತಾ ಇಲ್ಲ. ಮತ್ತು ಅಲ್ಲಿ ಅಲ್ಟ್ರಾಟೆಕ್ ಸಿಮೆಂಟ್ ಸೌಲಭ್ಯಗಳು, CSR ಸೌಲಭ್ಯಗಳು ಸಿಗ್ತಾ ಇಲ್ಲ. ಆ ಊರಿನಲ್ಲಿ 12 ನೀರಿನ ಗುಮ್ಮಿಗಳಿದ್ದಾವೆ. ಆ ನೀರಿನ ಗುಮ್ಮಿಗಳಲ್ಲಿ 8 ಗುಮ್ಮಿಗಳು ನೀರು ಸೇವನೆ ಮಾಡಬಾರದು ಮತ್ತು ಬಳಸಬಾರದು ಎಂದು ಗೌರ್ಮೆಂಟ್ನಿಂದನೂ ಪರಿಶೀಲನೆ ಆಗಿ ಬಂದಿದೆ. ಆದರೂ ಕೂಡ ಆ ಊರಿಗೆ ಅನುಕಂಪದಿಂದನೂ ನೀರು ಕಳಿಸ್ತಾ ಇಲ್ಲ. 20 ದಿನ ಆಯಿತು ಇವತ್ತಿಗೆ, 14ನೇ ತಾರೀಕು ಇದಾಗಿ 20 ದಿನ ಆದ್ರೂ ಇಲ್ಲಿವರೆಗೂ ಆ ಊರಿಗೆ ನೀರು ಕಳಿಸ್ತಾ ಇಲ್ಲ, ಆ ಊರ ಕಡೆನೂ ನೋಡ್ತಾ ಇಲ್ಲ. ಶರಣಪ್ರಕಾಶ್ ಪಾಟೀಲ್ ಸಾಹೇಬರು ನಮ್ಮ education minister and health department minister ಅವರು ಅಲ್ಲಿ ಹೋಗಿ ಬರೀ 50,000 ರೂಪಾಯಿ ಕಾಣಿಕೆ ರೂಪದಲ್ಲಿ ಕೊಟ್ಟಿದ್ದಾರೆ. ಆ 50,000 ರೂಪಾಯಿನಲ್ಲಿ ಯಾರು ಜೀವ ಬದುಕಲ್ಲ. ಅಲ್ಲಿ 200 ಜನ ಇನ್ನೂ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಾರೆ, ಅವರಿಗೂ ನ್ಯಾಯ ಒದಗಿಸಿಕೊಡ್ಬೇಕು. ಮತ್ತು ಅಲ್ಲಿ ಸರಬರಾಜು ಏನಿದೆ, ನೀರಾಗಲಿ ಹವಾಮಾಲಿನ್ಯದವರಾಗಲಿ, ಅಲ್ಟ್ರಾಟೆಕ್ ಸಿಮೆಂಟ್ ಮೂಲಭೂತ ಕಾರಣ ಎಂದು ಘೋಷಿತವಾಗಿದೆ. ಆ ಘೋಷಿತವಾದಂಥ ಅಲ್ಟ್ರಾಟೆಕ್ ಸಿಮೆಂಟ್ನಿಂದ ಏನಾದರೂ ಅಲ್ಲಿ ಆಗಿರೋಂಥ ಅನಾಹುತದವರಿಗೆ ಆ ಅಲ್ಟ್ರಾಟೆಕ್ ಸಿಮೆಂಟ್ನಿಂದ ದೇಣಿಗೆ ಕೊಡಿಸ್ಬೇಕು, ಏನಾದರೂ ಒಂದು ಪರಿಹಾರ ಕೊಡಿಸ್ಬೇಕಂತೇಳಿ ಪತ್ರಿಕಾ ಮುಖಾಂತರ ನಾವು ಕೇಳಿಕೊಳ್ತೇವೆ. ಜನತಾ ಪರಿವಾರ ಸಂಘಟನೆಯಿಂದ ಶಿರಾಜ್ ಶಾಬ್ದಿ ಅಧ್ಯಕ್ಷತೆ ನೆರವೇರಿಯಿಂದ ಈ ಒಂದು ಪತ್ರಿಕಾ ಭವನದಲ್ಲಿ ಪತ್ರಿಕಾ ಭವನ ಮಾಡ್ತಾ ಇದ್ದೀವಿ.
ನಮ್ಮ ಹೆಸರು
ನನ್ನ ಹೆಸರು ಶೇರಲಿ ಶೇಖ್, ಜನತಾ ಪರಿವಾರ ಮುಖಂಡ.
ಇಲ್ಲ ಸರ್, ಮೀಡಿಯಾದವರಿಗೆ ಯಾರು ಅಲ್ಲಿ ಬರ್ಲಕ್ಕೆ ಕೊಡಲಿಲ್ಲ ಸರ್ ನೀವು?
ಬರ್ಲಕ್ಕೆ ಕೊಟ್ಟಿಲ್ಲ ಅಂತ ಹೇಳಿ.
ನಾವು ಅಲ್ಲಿ ನೈಟ್ ಫೋನ್ ಮಾಡಿದ್ದೀವಿ ಸರ್. 27ನೇ ತಾರೀಕು, 1ನೇ ತಾರೀಕು ಸುರೇಶ್ ಕ್ರಾಂತಿ ನ್ಯೂಸ್ದವರಿಗೆ ಫೋನ್ ಮಾಡಿದ್ವಿ. ಅಣ್ಣ ಅಲ್ಲಿಂದ ನಾನು ಕಳ್ತನದಿಂದ ನಾನು ತೊಗೊಂಡಿದ್ದೀನಿ ಅಂತ ಹೇಳಿದರೆ ವಿನಃ ನಾವು ಹೋಗಿ ಅಲ್ಲಿ ಪ್ರೆಸ್ ಮಾಡಿವಂಥ TV9ದವರಾಗಲಿ ಯಾರೇ ಆಗಲಿ ಅಲ್ಲಿ ಊರಲ್ಲಿ ಹೋಗೇ ಇಲ್ಲ. ಅವ್ರಿಗೆ ಸಿಕ್ಕಿರುವಂಥ ಫೋಟೋಗಳು ವಾಟ್ಸಪ್ನಲ್ಲಿ ಯಾರು ಹಾಕಿದ್ದಾರೆ, ಹಾಕ್ಸ್ಕೊಂಡಿದ್ದಾರೆ, ಅವರೇ ಪತ್ರಿಕೆ ಮಾಡಿದ್ದಾರೆ, ಅವರೇ ಮೀಡಿಯಾ ಮಾಡಿದ್ದಾರೆ, ಅವರೇ ಪ್ರೆಸ್ ಮಾಡಿದ್ದಾರೆ ವಿನಃ ಅಲ್ಲಿ ಊರಲ್ಲಿ ಕಾಲಿಟ್ಟು ಪತ್ರಿಕಾ ಟೋಟಲಿ ಆಗಿಲ್ಲ ಸರ್. ಅಲ್ಲಿಂದ
ಈಗ ಹಾಸ್ಪಿಟಲ್ನಲ್ಲಿ ಪೇಷಂಟ್ ಅಡ್ಮಿಟ್ ಸೀರಿಯಸ್ ಇದ್ದಾರೋ ಅಥವಾ ನಾರ್ಮಲ್ ಇದ್ದಾರೋ, ಕಂಡೀಷನ್ ಇದೆ?
ಕಂಡೀಷನ್ ಸರ್ ಸೀರಿಯಸ್ ಇತ್ತು. ಅಲ್ಲಿ ಮಲ್ಖೇಡ್ ದ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಿದ್ದರು. ಅಲ್ಲಿ ಸೌಲಭ್ಯ ಸಿಗದ ಕಾರಣ ಸೇಡಂ ತೊಗೊಂಡೋಗಿದ್ದಾರೆ. ಅಲ್ಲಿಯೂ ಸೌಲಭ್ಯಗಳು ಆಗದ ಕಾರಣ ಗುಲ್ಬರ್ಗದ ಜೇಮ್ಸ್ ಹಾಸ್ಪಿಟಲ್ನಲ್ಲಿ ಅಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಕೆಲವರಿಗೆ ಚೇತರಿಸ್ಕೊಂಡಿದ್ದಾರೆ, ಕೆಲವರಿಗೆ ಇನ್ನೂ ಅದೇ ಥರ ಇದೆ. ಆದರೆ ಸೀನಿಯರ್ ಸಿಟಿಜನ್ ಆದಂಥ 55 ವರ್ಷದ ಒಬ್ಬ ನಿರ್ಮಲಮ್ಮ ಏನೋ ಇದೆ ಹೆಸರು, ಆ ಹೆಣ್ಮಗಳನ್ನೂ ತೀರ್ಕೊಂಡಿದ್ದಾಳೆ. ಅವರಿಗೂ ಏನೂ ಪರಿಹಾರ ನೀಡಿಲ್ಲ. ಅದು ಸರ್, ಆ ಪರಿಹಾರ ಸುಭಾಷ್ ಎಂಬ ಮಗಳು, ಅವರ ಮಗಳು ಸರ್ ತಳವಾರ, ಅವ್ರ ಮಮತಾ ಅಂಥೇಳಿ 5 ವರ್ಷದ ಹಸುಕೂಸು ತೀರ್ಕೊಂಡಿದೆ.
ಒಟ್ಟಾರೆ ಏನು ಪರಿಹಾರ ಬೇಕಂತೀರಿ? ಎಷ್ಟು
ಮತ್ತೆ ಇನ್ನೂ ಅವ್ರ ಮನೆಯಲ್ಲೇ 3 ವರ್ಷದ ಒಬ್ಬ ಹುಡುಗ ಇದ್ದಾನೆ, ಅವನು ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಇದ್ದಾರೆ. ಕಾಣಿಕೆ ರೂಪದಲ್ಲಾಗಲಿ, ದೇಣಿಗೆ ರೂಪದಲ್ಲಾಗಲಿ ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬರು ಕರ್ನಾಟಕ ಸರ್ಕಾರದಿಂದ ಏನಾದರೂ ಅವರಿಗೆ ಕಾಣಿಕೆ ನೀಡಬೇಕು, ಅವ್ರಿಗೆ ಏನಾದರೂ ಒಂದು ನೀಡಿ ಅವರಿಗೆ ಕಣ್ಣೀರು ಒರೆಸ್ಬೇಕಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಆ ಊರಿಗೆ ದೀಪಾವಳಿ ಟೈಮ್ನಲ್ಲಿ ಆಗಿರುವಂಥ ಘಟನೆಗಳು, ಎಲ್ಲರೂ ದೀಪಾವಳಿಗೆ ದೀಪ ಹಚ್ಚಿ ಹೊಸ ಬಟ್ಟೆ ಹಾಕೊಳ್ತಾರೆ. ಆ ಊರಲ್ಲಿ ದೀಪ ಹಚ್ಚೋದು ಬಿಡ್ರಿ, ಯಾರೂ ಮುಖದಲ್ಲಿ ಕಳೆ ಇಲ್ಲ, ಏನೂ ಇಲ್ಲ, ಆ ಥರ ದುರ್ಘಟನೆ ಆಗಿದೆ. AC ಸಾಹೇಬರು ಮತ್ತು ತಹಸೀಲ್ದಾರ್ ಮೇಡಮ್ ಅವರು ಅಲ್ಲಿ ಹೋಗಿದ್ದಾರೆ, ಮತ್ತು ಸರ್ಕಲ್ ಇನ್ಸ್ಪೆಕ್ಟ್ರು, DOSP ಹೋಗಿದ್ದಾರೆ. ಆದ್ರೂ ಅಲ್ಲಿ ಏನೂ ಮಾತಾಡಿಲ್ಲ, ಬರೇ ರೋಡಿನ ಬಗ್ಗೆ ನೀರಿನ ಬಗ್ಗೆ ಮಾತಾಡಿದ್ದಾರೆ. ಆ ಊರಿನವ್ರು ದಿನ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಬರೇ ಸರ್ ಇಲ್ಲಿ ನೀರಿನ ಬಗ್ಗೆನೇ ಮಾತಾಡಿದ್ದಾರೆ ವಿನಃ ಸತ್ತೋರ ಬಗ್ಗೆ ಆಗಲಿ, ಇವಾಗ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಇರೋರ ಬಗ್ಗೆ ಏನೂ ಮಾತಾಡ್ತಾ ಇಲ್ಲ, ಪ್ರಶಾಸನ ಮಾತಾಡ್ತಾ ಇಲ್ಲ, ಗೌರ್ಮೆಂಟ್ ಆಡಳಿತದವ್ರನ್ನೂ ಮಾತಾಡ್ತಾ ಇಲ್ಲ, ಈಗ ಕಂಪ್ನಿದವ್ರನ್ನೂ ಏನೂ ಮಾತಾಡ್ತಾ ಇಲ್ಲ. ಸರ್, ನಾವು ಏನು ಮಾಡ್ಬೇಕಂತ ಜನತಾ ಪರಿವಾರ
ಗೌರ್ಮೆಂಟ್ಲಿಂದ ಆಗಲಿ ಅಥವಾ ಕಂಪ್ನಿಲಿಂದ ಆಗಲಿ ಎಕ್ಸೆಪ್ಟೇಷನ್ ಏನು ಮಾಡ್ತಾ ಇದ್ರಿ, ಎಷ್ಟು ಬೇಕಂತ ಹೇಳ್ತಾ ಇದ್ರಿ ನೀವು?
ಎಕ್ಸೆಪ್ಟ್ ಸರ್ ಅವರಿಗೆ ಮಮತಾ ಸುಭಾಷ್ ಅವರಿಗೆ 50 ಲಕ್ಷ ರೂಪಾಯಿ ಆದರೂ ಅವರಿಗೆ ಪರಿಹಾರ ನೀಡಬೇಕು. ತಲಾ 200 ಜನ ಇದ್ದಾರೆ, ಅವ್ರು 200 ಜನಕ್ಕೆ ಅವರ ಆರೋಗ್ಯವ ನೋಡಿಕೊಂಡು ಅವರಿಗೆ ತಲಾ 5 ಲಕ್ಷ ಆಗಲಿ, 3 ಲಕ್ಷ ಆಗಲಿ, 2 ಲಕ್ಷ ರೂಪಾಯಿ ಆಗಲಿ ಅವರಿಗೆ ನೀಡಬೇಕಂತೇಳಿ ಕರ್ನಾಟಕ ಸರ್ಕಾರಕ್ಕೂ ಮತ್ತು ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬರು, ಉಸ್ತುವಾರಿ ಸಚಿವರಾದಂಥ ಪ್ರಿಯಾಂಕಾ ಸಾಹೇಬ್ರಿಗೂ ನಾವು ಕೇಳ್ಕೊಳ್ತೀವಿ.